Hi friends, welcome back to my channel. ನಾನಿವತ್ತು ನಿಮಗೆ ಅಳವಿ ಬೀಜದ ಪಾಯಸವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅಳವಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅಳವಿ ಬೀಜ ಅಂದರೆ ಈ ಥರ ಇರುತ್ತೆ, ಈ ಥರ ಚಿಕ್ಕದಾಗಿ ಈ ಥರ ಇರುತ್ತೆ. ಇದು ಒಂದು ಎರಡು ಸ್ಪೂನ್ ನೆನೆಸಿದ್ರೆ ಸಾಕು, ತುಂಬ ಅರಳಿ ತುಂಬ ಆಗುತ್ತದು. ಅದು ಹಿಂದಿನ ದಿನವೇ ನೆನೆಸಿಟ್ಕೋಬೇಕು. ಇವತ್ತು ನಾವು ಪಾಯಸ ಮಾಡಬೇಕು ಅಂತಂದರೆ ಅದನ್ನು ಹಿಂದಿನ ದಿನವೇ ನೆನ್ ನೆನೆಸಿಟ್ಕೋಬೇಕಾಗುತ್ತೆ. ನಾನಿದನ್ನು ಒಂದೆರಡು ಸ್ಪೂನು ಹಿಂದಿನ ದಿನವೇ ನೆನೆಸಿಟ್ಕೊಂಡಿದ್ದೆ. ನೋಡಿ, ಇದು ಈ ಥರ ಆಗಿದೆ. ಇವಾಗ ನೆಂದು ಎಷ್ಟಾಗಿದೆ ನೋಡಿ, ಎರಡು ಸ್ಪೂನು ನೆನೆಸಿರೋದು. ಈಗ ಇದನ್ನು ಸ್ವಲ್ಪ ನೀರು ಅಂದರೆ ಒಂದು ಎರಡು ಕಪ್ಪಷ್ಟು ನೀರಿಟ್ಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೋಬೇಕು. ಈಗ ನಾನು ಗ್ಯಾಸ್ ಮೇಲೆ ನೀರಿಟ್ಕೊಳ್ತೀನಿ. ನಾನೀಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದು ದೊಡ್ಡ ಕಪ್ ಆಗಿರೋದ್ರಿಂದ ಇದು ಇದರಲ್ಲಿ ಒಂದು ಕಪ್ ಸಾಕಾಗುತ್ತೆ. ಈ ಥರ ಚಿಕ್ಕ ಕಪ್ಪಾದರೆ ಎರಡು ಕಪ್ ಬೇಕಾಗುತ್ತೆ. ಇವಾಗ ನೀರು ಚೆನ್ನಾಗಿ ಕುದಿ ಬರಲಿ. ನೀರು ಚೆನ್ನಾಗಿ ಕುದ್ಮೇಲೆ ನಾವು ಅಳವೆ ಬೀಜನ ಹಾಕಬೇಕು, ನೆನೆಸಿಟ್ಕೊಂಡಿದ್ದ ಅಳವೆ ಬೀಜನ. ಇವಾಗ ನೀರು ಚೆನ್ನಾಗಿ ಕುದೀಲಿ. ಇವಾಗ ನೀರು ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಈ ಟೈಮಲ್ಲಿ ನಾನು ಅಳವೆ ಬೀಜನ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಸೌಟಲ್ಲಿ ಸ್ವಲ್ಪ ಈ ಥರ ಆಡಿಸ್ಕೋಬೇಕಾಗುತ್ತೆ. ಅದೇನು ತಳ ಹಿಡಿಯಲ್ಲ, ಆದರೂ ಸ್ವಲ್ಪ ಈ ಥರ ಆಡಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇದು ಚೆನ್ನಾಗಿ ಒಂದು ಹತ್ತು ಹನ್ನೆರಡು ನಿಮಿಷ ಚೆನ್ನಾಗಿ ಈ ಥರ ಕುದಿ ಬರ್ಸ್ಕೋಬೇಕು. ಆವಾಗ ಅಳವೆ ಬೀಜ ಚೆನ್ನಾಗಿ ಬೇಯುತ್ತೆ. ಒಂದು ಹತ್ತು ಹನ್ನೆರಡು ನಿಮಿಷ ಚೆನ್ನಾಗಿ ಕುದಿ ಬರಲಿ. ಇದು ಈಗ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾನು ಬೆಲ್ಲನ ಹಾಕ್ಕೊಳ್ತೀನಿ. ನೋಡಿ, ಇದು ಡಬ್ಬಿ ಬೆಲ್ಲ ಅಂತಾರಲ್ಲ ಅದು, ಇದು ಆಲೆ ಮನೇಲಿ ಮಾಡ್ತಾರಲ್ಲ ಅದು, ಆ ಬೆಲ್ಲ ಡಬ್ಬಿ ಬೆಲ್ಲ ಅಂತಂದರೆ ಅದನ್ನು ನಾನೀಗ ಹಾಕ್ಕೊಳ್ತೀನಿ. ಬೆಲ್ಲ ಹಾಕಿಬಿಟ್ಟು ಸೌಟಲ್ಲಿ ಸ್ವಲ್ಪ ಈ ಥರ ಆಡಿಸ್ಕೋಬೇಕಾಗತ್ತೆ ಬೆಲ್ಲ ಕರಗೋದಕ್ಕೆ. ನೋಡಿ, ಇದು ಕುದಿ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಕುದಿ ಬರಲಿ, ಚೆನ್ನಾಗಿ ಬೆಲ್ಲ ಅದು ಮಿಕ್ಸ್ ಆಗಲಿ. ಇವಾಗ ನಾನು ಇದ್ರ ಮಹತ್ವದ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಇದ್ರ ಉಪಯೋಗ ಏನು ಅಂಥೇಳಿ ಅಳವೆ ಬೀಜದ್ದು. ಇದು ಸೊಂಟ ನೋವು, ಕಾಲು ನೋವು ಇಂಥದ್ಕೆಲ್ಲ ತುಂಬ ಒಳ್ಳೆಯದು, ರಾಮಬಾಣ ಇದ್ದ ಹಾಗೆ. ಈ ಬಾಣಂತಿಯರಿಗೆ ಸಾಧಾರಣವಾಗಿ ಅಳವಿ ಬೀಜನ ಈ ಥರ ಬೇಯಿಸಿ ಪಾಯಸ ಮಾಡಿ ತುಪ್ಪ ಹಾಕಿಬಿಟ್ಟು ಕೊಡ್ತಾರೆ.
ಬಾಣಂತಿಯರ ಮೂಳೆ ಎಲ್ಲ ಗಟ್ಟಿಯಾಗಲಿ ಅಂಥೇಳಿ. ಬಾಣಂತನದಲ್ಲಿ ಎಲ್ರಿಗೂ ಸಾಧಾರಣ ಇದನ್ನು ಮಾಡೇ ಮಾಡ್ತಾರೆ. ಹಾಗೆ ಬಾಣಂತಿಯರು ಅಂತಲ್ಲ, ಎಲ್ಲರೂ ಇದನ್ನು ಕುಡಿಬೋದು. ಮೂಳೆ ಗಟ್ಟಿಮುಟ್ಟಾಗುತ್ತೆ. ಇದು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಮೂಳೆಗೆಲ್ಲ. ಹಾಗಾಗಿ ಯಾರು ಬೇಕಾದ್ರೂ ಇದು ಈ ಪಾಯಸನ ಮಾಡಿಕೊಂಡು ಕುಡಿಬೋದು. ಇದ್ರ ತುಂಬ ಉಪಯೋಗ ಇದು ಅಳವಿ ಬೀಜ. ನೀವು ನೋಡಿ ಬೇಕಿದ್ದರೆ ಅಳವಿ ಬೀಜದ ಬಗ್ಗೆ, ಅದ್ರ ಮಹತ್ವದ ಬಗ್ಗೆ ನೀವು ಸರ್ಚ್ ಮಾಡಿದ್ರೆ ನಿಮಗೇ ಗೊತ್ತಾಗುತ್ತೆ ಅದ್ರ ಮಹತ್ವ ಎಷ್ಟಿದೆ ಅಂಥೇಳಿ. ನೋಡಿ, ಇವಾಗ ಈ ಥರ ಆಗಿದೆ. ಈಗ ಚೆನ್ನಾಗಿ ಕುದಿ ಬಂದು ಬೆಂದಿದೆ. ಇವಾಗ ನಾನು ಅದನ್ನು ಆಫ್ ಮಾಡ್ತೀನಿ. ಆಫ್ ಮಾಡ್ಬೇಕಾದ್ರೆ ಮೊದಲು ನಾನು ಒಂದು ಏಲಕ್ಕಿನ ಹಾಕ್ತಾಯಿದ್ದೀನಿ. ಒಂದು ಏಲಕ್ಕಿನ ತಗೊಂಡಿದ್ದೀನಿ ನಾನು. ಅದನ್ನು ಒಂಚೂರು ಈ ಥರ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಫ್ಲೇವರಿಗಷ್ಟೇ, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲದೇ ಇದ್ದರೆ ಬೇಡ ಅನ್ನೋ ಹಾಗಿದ್ದರೆ ಬಿಡ್ಬೋದು. ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು ಏಲಕ್ಕಿ ಫ್ಲೇವರಿಗಷ್ಟೇ. ಇವಾಗ ಸಾಕಿದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಆಫ್ ಮಾಡ್ತಾ ಇದ್ದೀನಿ ನಾನು ಸ್ಟವನ್ನು. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ಆರಿದ ಮೇಲೆ ಅದಕ್ಕೆ ಹಾಲು ತುಪ್ಪ ಹಾಕಬೇಕು. ಸ್ವಲ್ಪ ತಣ್ಣಗಾಗಲಿ, ಇವಾಗಲೇ ಹಾಲು ಹಾಕಿದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಇವಾಗ ನಾನಿದು ತಣ್ಣಗಾಗಿದೆ, ಇದನ್ನು ಒಂದು ಕಪ್ಪಿಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳೋಣ. ಇವಾಗ ಒಂದು ಎರಡು ಎಸ್ಲಷ್ಟು ಕೇಸರಿನ ಹಾಕ್ಕೊಳ್ಳೋಣ. ಯಾಕಂದರೆ ಬಾಣಂತಿಯರಿಗೆ ಕೇಸರಿನ ಹಾಕ್ತಾರಲ್ವ, ಅದಕ್ಕೇ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಕೇಸರಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೇನೂ ಕುಡಿಬೋದು. ಇದು ಬಾಣಂತಿಯರಿಗೆ ಮಾತ್ರ ಅಮೃತ ಇದ್ದ ಹಾಗೆ. ಇದನ್ನು ಕುಡಿಯೋದ್ರಿಂದ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಬೆನ್ಮೂಳೆ, ಸೊಂಟದ ಮೂಳೆ ಇದೆಲ್ಲ ಗಟ್ಟಿಯಾಗೋದ್ರ ಜೊತೆಗೆ ಎದೆ ಹಾಲು ಸೊನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ ಹಿರಿಯವರು. ನೋಡಿ, ಇವಾಗ ಈ ಥರ ಆಗಿದೆ. ಇದಕ್ಕೆ ಲಾಸ್ಟು ತುಪ್ಪನ ಹಾಕ್ಕೊಂಡು ಹಿಂಗೆ ಕುಡಿಯೋದು. ಇವಾಗ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ.
ತುಪ್ಪನ ಹಾಕ್ಕೊಂಡು ಇದನ್ನು ಕರಗಿದ ಮೇಲೆ ನಿಧಾನವಾಗಿ ಇದನ್ನು ಕುಡಿಯೋದು. ಮಳೆ ಜೋರು ಬರ್ತಾ ಇದೆ, ಮಳೆ ಸೌಂಡಲ್ಲಿ ನನ್ನ ವಾಯ್ಸೇ ನಿಮಗೆ ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ, ತುಂಬ ಮಳೆ ಇಲ್ಲಿ. ಇವಾಗ ಇದನ್ನು ಕುಡಿಬೋದು. ತುಪ್ಪ ಎಲ್ಲ ಹಾಲು ತುಪ್ಪ ಎಲ್ಲ ಹಾಕಾಗಿದೆ. ಹಾಲು ತುಪ್ಪ ಹಾಕ್ಕೊಂಡು ಇದನ್ನು ಕುಡಿಯೋದು. ಚೆನ್ನಾಗಿ ಬೆಲ್ಲದ ಜೊತೆ ಚೆನ್ನಾಗಿ ಬೇಯಿಸಿ ಅದ್ರ ಮೇಲೆ ಕೊನೆಯದಾಗಿ ಹಾಲು ತುಪ್ಪ ಹಾಕ್ಕೊಂಡು ಕುಡಿಯೋದು. ಅದಕ್ಕೆ ನೀವು ಕೇಸರಿನ ಬೇಕು ಅಂದರೆ ಹಾಕ್ಕೊಳ್ಬೋದು, ಯಾಲಕ್ಕಿನೂ ಅಷ್ಟೇ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲದೇ ಇದ್ದರೆ ಬಿಡ್ಬೋದು. ಅವರಿಗೆ ಅವರವ್ರ ಇಷ್ಟ ಅಷ್ಟೇ. ಅಂದರೆ ಬಾಣಂತಿಯರಿಗೆ ಹಾ ಮಾಡಿಕೊಳ್ಳುವಾಗ ಕೆಲವರು ಕೇಸರಿನ ಹಾಕಿ ಮಾಡ್ತಾರಲ್ವ, ಅದಕ್ಕೆ ನಾನು ಕೇಸರಿನ ಹಾಕಿದೆ. ನೋಡಿ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನೋಡಿ, ತುಪ್ಪ ಎಲ್ಲ ಕರಗಿದ್ರ ಮೇಲೆ ಈ ಥರ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ, ಕಾಳು ಕಾಳು ಸಿಗುತ್ತೆ ಬಾಯಿಗೆ. ಅಂದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ.